Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, Dharmasthala ಕೇಸ್ ಏನಾಗ್ತಿದೆ, ಚಿನ್ನಯ್ಯ ಹೇಳಿದ್ದು ಸತ್ಯಾನ ಸುಳ್ಳ ಅಂತ ಜನ ತಲೆ ಕೆಡಿಸಿಕೊಂಡಿರುವಾಗ್ಲೇ ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟ ಹೇಳಿಕೆಯೊಂದು ಈ ಕೇಸ್ಗೆ ದೊಡ್ಡ ಟ್ವಿಸ್ಟ್ ಕೊಡುವ ರೀತಿ ಕಾಣ್ತಿದೆ. ಹಾಗಿದ್ರೆ ತಿಮರೋಡಿಗೆ ಚಿನ್ನಯ್ಯ ಸಿಕ್ಕಿದ್ ಹೇಗೆ? ಸೌಜನ್ಯ ಕೇಸ್ಗೂ ಚಿನ್ನಯ್ಯಗೂ ಏನು ಲಿಂಕ್? ಈ ಬಗ್ಗೆ ತಿಮರೋಡಿ ಹೇಳಿದ್ದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಎರಡು ಸಾವಿರದ ಇಪ್ಪತ್ಮೂರರ ಸೆಪ್ಟೆಂಬರ್ ಹತ್ತನೇ ತಾರೀಕು ಚಿನ್ನಯ್ಯ ನನ್ನ ಬಳಿ ಬಂದಿದ್ದ. ಆಗ ಈತ ಯಾರು ಏನು ಅಂತ ಗೊತ್ತಿರಲಿಲ್ಲ. ಮೊದಲಿಗೆ ಫೋನಿನಲ್ಲಿ ಮಾತನಾಡಿ ಬಳಿಕ ಬಂದಿದ್ದ. ಹೀಗೆ ಬಂದವನು ಒಂದಷ್ಟು ಮಾಹಿತಿಯನ್ನ, ದುಃಖ ದುಮ್ಮಾನಗಳನ್ನ ಹೇಳಿಕೊಂಡಿದ್ದ. Dharmasthala ದಲ್ಲಿ ಏನೇನು ನಡೆದಿದೆ, ಎಷ್ಟೆಷ್ಟು ಅತ್ಯಾಚಾರ ಕೊಲೆಗಳು ಆಗಿವೆ, ಎಷ್ಟೆಷ್ಟು ಜನರನ್ನ ನಮ್ಮಿಂದ ಹೊಡೆದು ಸಾಯಿಸಿದ್ದಾರೆ, ಯಾವ ರೀತಿ ಭಿಕ್ಷುಕರನ್ನ ಹೊಡೆದು ಸಾಯಿಸಿದ್ದೀವಿ, ಯಾವ ರೀತಿಯಲ್ಲಿ ಹೆಣಗಳನ್ನ ಹೂತು ಹಾಕಿದ್ದೀವಿ ಅನ್ನೋದನ್ನ, ಅಂದ್ರೆ ಇಡೀ ಜಗತ್ತೇ ಬೆಚ್ಚಿ ಬೀಳುವಂತಹ ಮಾಹಿತಿಯನ್ನ ನನ್ನ ಬಳಿ ಹೇಳಿದ್ದ. ಚಿನ್ನಯ್ಯನ ಹೆಂಡತಿ ಮತ್ತು ಅಕ್ಕ ಕೂಡ ಬಂದು ನಮಗೂ ಅನ್ಯಾಯ ಆಗಿದೆ, ನಮ್ಮ ಮನೆಯ ಹೆಣ್ಣು ಮಗಳ ಮೇಲೂ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂದ್ರು. ಬಳಿಕ ಸೌಜನ್ಯ ಪ್ರಕರಣ ನಡೀತು. ಆ ಪ್ರಕರಣವನ್ನ ನೀನೇ ಒಪ್ಪಿಕೊಳ್ಬೇಕು, ನಿನಗೆ ಎಣಿಸಲಾಗದಷ್ಟು ದುಡ್ಡು ಕೊಡ್ತೀವಿ, ಮೂರು ತಿಂಗಳು ಜೈಲಲ್ಲಿ ಇದ್ದು ಬಾ, ನಿನ್ನನ್ನ ನಾವೇ ಬಿಡಿಸ್ತೀವಿ ಅಂತೆಲ್ಲ ಆಶ್ವಾಸನೆ ಕೊಟ್ಟಿದ್ರು ಎಂಬಂತಹ ವಿಚಾರಗಳನ್ನ ಕೂಡ ಹೇಳಿಕೊಂಡ. ಆಗ ನಾನು, ನೀನು ಹೇಳೋದು ನೋಡಿದ್ರೆ ಕುರುಕ್ಷೇತ್ರ ಕಂಡಂತೆ ಆಗ್ತಿದೆ, ಇವತ್ತಲ್ಲ ನಾಳೆ ಕಾನೂನು ಹೋರಾಟ ನಡೆಯುವಾಗ ಅದಕ್ಕೆ ಕೊಡಲು ಸಾಕ್ಷಿ ಬೇಕಾಗುತ್ತೆ, ಒಂದು ವಿಡಿಯೋ ಮಾಡಿ ಹೋಗು, ಸಂದರ್ಭ ಬಂದಾಗ ನಿನ್ನನ್ನ ಕರಿತೀನಿ ಅಂದಿದ್ದೆ. ಅದ್ರಂತೆ ಸುಮಾರು ಒಂದೂವರೆ ಗಂಟೆಯ ಹೇಳಿಕೆ ವಿಡಿಯೋವನ್ನ ರಾಜೇಂದ್ರ ದಾಸ್ ಎಂಬಾತ ರೆಕಾರ್ಡ್ ಮಾಡ್ಕೊಂಡ. ಆಗ ಚಿನ್ನಯ್ಯ, ಇದು ಬರೀ ಒಂದರಿಂದ ಒಂದೂವರೆ ಗಂಟೆಯ ವಿಡಿಯೋ, ನೀವು ಇನ್ನೂ ಬೇಕಾದ್ರೆ ವಿಡಿಯೋ ಮಾಡಿ, ನಾನು ಎಲ್ಲೆಲ್ಲಿ ಹೆಣ ಹೂತಿದ್ದೀನಿ ಎಲ್ಲವನ್ನ ಹೇಳ್ತೀನಿ ಅಂದ. ಅದಕ್ಕೆ ನಾನು, ಇಂಥ ಕತೆಗಳು ನನಗೆ ಬೇಡ, ಪ್ರಮುಖವಾದ ಕೆಲವೊಂದು ಅಂಶವನ್ನ ತಿಳಿಸು ಎಂದೆ. ಅಲ್ಲದೆ ಭವಿಷ್ಯದಲ್ಲಿ ಸೌಜನ್ಯ ಕೇಸ್ ಕೋರ್ಟ್ಗೆ ಹೋಗಬಹುದು, ನ್ಯಾಯಕ್ಕಾಗಿ ನಾವು ಎಲ್ಲಿಗೆ ಬೇಕಾದ್ರೂ ಹೋಗಬಹುದು, ಯಾವ ರೀತಿಯ ಹೋರಾಟವನ್ನಾದ್ರೂ ಮಾಡಬಹುದು ಅಂತ ಹೇಳ್ದೆ. ಅದಕ್ಕೆ ಆತ ಯಾವುದೇ ಸಂದರ್ಭದಲ್ಲಾದ್ರೂ ಬಂದು ಸತ್ಯವನ್ನ ಹೇಳ್ತೀನಿ ಅಂತ ನಿರರ್ಗಳವಾಗಿ ಮಾತನಾಡಿದ್ದ.
ಇಂಥ ಚಿನ್ನಯ್ಯನನ್ನ ಷಡ್ಯಂತ್ರ ಮಾಡಿ ತಡೆ ಹಿಡ್ದವರು ಯಾರು? ಇದ್ರಲ್ಲಿ ಯಾವುದೋ ಒಬ್ಬ ಪ್ರಭಾವಿ ರಾಜಕಾರಣಿ ಇದ್ದಾನೆ. ಯಾರು ಅಂತ ನಮಗೆ ಗೊತ್ತಿದೆ. Congress ನ ವ್ಯಕ್ತಿ ಅವನು. ಮುಂದಿನ ದಿನಗಳಲ್ಲಿ ಹೆಸರು ಹೇಳ್ತೀವಿ. ಪ್ರಭಾವಿ ರಾಜಕಾರಣಿಯಿಂದಲೇ ಇದಾಗಿರೋದು. SIT ಮೇಲೆ ಕೆಲವರು ಪ್ರಭಾವ ಬೀರುತ್ತಿದ್ದಾರೆ. ಸಾಕ್ಷಿದಾರರು ಕಂಪ್ಲೇಂಟ್ ಕೊಡಲು ಹೋದಾಗ ಬೆದರಿಸುವ ಕೆಲಸಗಳು ನಡೀತಿವೆ. ಇದರ ಬಗ್ಗೆ ನಮ್ಮ ಲೀಗಲ್ ಟೀಮ್ ಜೊತೆ ಮಾತನಾಡುತ್ತಿದ್ದೇವೆ. ಮೇಲಾಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಆದ್ರೆ ಬೇರೆ ಅಧಿಕಾರಿಗಳು ಕೆಟ್ಟ ಕೆಲಸ ಮಾಡ್ತಿದ್ದಾರೆ. ಮೇಲಾಧಿಕಾರಿಗಳಿಗೆ ನನ್ನ ಮನವಿ ಏನಂದ್ರೆ, ನಿಮ್ಮ ಕೆಳಗಿನ ಅಧಿಕಾರಿಗಳನ್ನ ಬಂದೋಬಸ್ತ್ನಲ್ಲಿ ಇಡಿ. ದೂರು ಕೊಡಲು ಬಂದವರನ್ನ, ಸಾಕ್ಷಿಗಳನ್ನ ಹೆದರಿಸೋದು ಬೆದರಿಸೋದು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅನಾಹುತ ಕಟ್ಟಿಟ್ಟ ಬುತ್ತಿ. ನಿಮ್ಮ ತನಿಖೆಗೆ ನಾವು ಸದಾ ಸಿದ್ಧ. ಚಿನ್ನಯ್ಯ ಸಾಕ್ಷಿ ಇದ್ದಾಗ ನಮ್ಮ ಮನೆಯಲ್ಲಿ ಆಶ್ರಯ ಕೊಟ್ಟಿದ್ದಕ್ಕೆ ನನ್ನ ಮನೆಯನ್ನ ನಿರಂತರ ಹದಿನೇಳು ಗಂಟೆ ಜಾಲಾಡಿದ್ರಿ. ಅದೇ ತರ ಅತ್ಯಾಚಾರಿಗಳ ಗ್ಯಾಂಗ್ ಅನ್ನ ಕೂಡ ಇಂಚಿಂಚು ಜಾಲಾಡ್ಬೇಕಲ್ವೇ? ನಮ್ಮ ಆರೋಪ ಇರುವವರ ಮೇಲೂ ತನಿಖೆ ಮಾಡಲು ಆದಷ್ಟು ಬೇಗ ತಯಾರಾಗಿ. ಮಹೇಶ್ ಶೆಟ್ಟಿ ತಿಮರೋಡಿ, ಸೌಜನ್ಯ ಪರ ಹೋರಾಟಗಾರ. ಸೊ ಫ್ರೆಂಡ್ಸ್, ಇದಿಷ್ಟು ಚಿನ್ನಯ್ಯ ತನ್ನನ್ನ ಮೊದಲ ಸಲ ಭೇಟಿಯಾದಾಗ ಏನು ಹೇಳಿದ್ದ, ಸೌಜನ್ಯ ಕೇಸ್ಗೂ ಚಿನ್ನಯ್ಯಗೂ ಏನು ಲಿಂಕ್ ಅನ್ನೋ ಕುರಿತು ಮಹೇಶ್ ಶೆಟ್ಟಿ ತಿಮರೋಡಿ ಯೂಟ್ಯೂಬ್ ಮಾಧ್ಯಮವೊಂದಕ್ಕೆ ಹೇಳಿದ್ದೇನು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.